ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಕೆಡುಗರಿಗೆಲ್ಲ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಆತ್ಮೀಯವಾದಂತ ಸ್ವಾಗತ. ಕೆಳುಗರೆ, ಮೊದಲಿಗೆ ಇಂದಿನ ಸಂಚಿಕೆಯಲ್ಲಿ ವಿಕಾಸ ವಾರ್ತೆ ಕೇಳಿಬರೋಣ. ವಿಕಾಸ ವಾರ್ತೆ. ನವದೆಹಲಿಯ ಐಎಆರ್ಐನ ನಿರ್ದೇಶಕರು ಮತ್ತು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಡಾಕ್ಟರ್ SA Patil ಅವರು ಜುಲೈ 15ರಂದು ಇಹಲೋಕವನ್ನ ತ್ಯಜಿಸಿದರು. 1946ರಲ್ಲಿ ಜನಿಸಿದ್ದ ಕೃಷಿ ತಜ್ಞ ದಿವಂಗತ ಡಾಕ್ಟರ್ SA Patil ಅವರು 7ನೇ ಭಾರತೀಯ ಸಂಸ್ಕೃತಿ ಉತ್ಸವ Kottala Swarna 2025ರ ಕಾರ್ಯಕ್ರಮದ ಕೃಷಿ ವಿಭಾಗದ ಮಾರ್ಗದರ್ಶಕರಾಗಿದ್ದರು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಹಾಗೂ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಸರ್ವ ಬಳಗವು ಅವರಿಗೆ ಈ ಸಂದರ್ಭದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿತು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಕಾಸ್ ಅಕಾಡೆಮಿ ಕೈಗೊಳ್ಳುತ್ತಿದ್ದ ಕೃಷಿ ಕಾರ್ಯಕ್ರಮಗಳಲ್ಲಿ ಮಾರ್ಗದರ್ಶಕರಾಗಿ ಹಾಗೂ 2025ರ ಕಾರ್ಯಕ್ರಮದಲ್ಲಿ 11 ಎಕರೆ ಪ್ರದೇಶದಲ್ಲಿ ನಡೆಯುವ ಕೃಷಿ ಪ್ರದರ್ಶನದ ತಯಾರಿಯ ನೇತೃತ್ವವನ್ನು ದಿವಂಗತ SA Patil ಅವರು ವಹಿಸಿದ್ದರು. ಅವರ ಅಗಲುವಿಕೆ ಈ ಭಾಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ವಿಕಾಸ್ ಅಕಾಡೆಮಿಯ ಪ್ರಮುಖರಾಗಿರುವ ಬಸವರಾಜ್ ಪಾಟೀಲ್ ಸೇಡಂ ಅವರು ಹಾಗೂ ವಿಕಾಸ್ ಅಕಾಡೆಮಿಯ ವಿಶ್ವಸ್ತರಾದ ವಿ ಶಾಂತ್ ರೆಡ್ಡಿ ಅವರು ಸಂತಾಪ ಸಭೆಯಲ್ಲಿ ದುಃಖ ವ್ಯಕ್ತಪಡಿಸಿ ನುಡಿ ನಮನ ಸಲ್ಲಿಸಿದರು. 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ನಿಮಿತ್ತ ಭಾರತ ವಿಕಾಸ ಸಂಗಮದ ಕಾರ್ಯಕರ್ತರ ಹಾಗೂ ಪ್ರಬುದ್ಧ ಜನರ ಭಾವಿ ಸಭೆಯು ದೆಹಲಿಯ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಹಾಲ್ನಲ್ಲಿ ಇದೇ ಜುಲೈ 24ರ ಸಂಜೆ ನಡೆಯಲಿದೆ. ಭಾರತ ವಿಕಾಸ ಸಂಗಮದ ಪ್ರಮುಖರಾದ ಶ್ರೀ ಕೆಎನ್ ಗೋವಿಂದಾಚಾರ್ಯರು, ಶ್ರೀ ರಾಜ್ಪಾಲ್ ಸೋಲಂಕಿ ಅವರು ಉಪಸ್ಥಿತರಿರಲಿದ್ದಾರೆ. ಶ್ರೀ ನಂದಕಿಶೋರ್ ಗರ್ಗ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ವಕ್ತಾರರಾಗಿ ಉತ್ಸವದ ಕುರಿತು ಬಸವರಾಜ್ ಪಾಟೀಲ್ ಸೇಡಂ ಅವರು ಸಭೆಯನ್ನು ಮುನ್ನಡೆಸಲಿದ್ದಾರೆ. ಭಾರತ ವಿಕಾಸ ಸಂಗಮದ ಪ್ರಮುಖರು ಹಾಗೂ ಕಾರ್ಯಕರ್ತರು ವಿವಿಧ ರಾಜ್ಯಗಳಿಂದ ಈ ಸಭೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ 2025ರಲ್ಲಿ ನಡೆಯುವ Kottala Swarna ಕಾರ್ಯಕ್ರಮದ ನಿಮಿತ್ತ ಮುಂಬರುವ ಆಗಸ್ಟ್ ತಿಂಗಳಿನಿಂದ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಪೂಜ್ಯರು ಆಗಿರುವ ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವಿಕಾಸ ಯಾತ್ರೆ ನಡೆಸಲಿದ್ದಾರೆ. ಯಾತ್ರೆಯನ್ನ ಕೈಗೊಂಡು ಪೂಜ್ಯರು 2025ರಲ್ಲಿ ನಡೆಯುವ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಕಾರ್ಯಕ್ರಮದ ಮಾಹಿತಿಯನ್ನ ನೀಡಿ ಪ್ರಚಾರ ಕೈಗೊಳ್ಳಲಿದ್ದಾರೆ. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೆಳುಗರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ಮುಂಬರುವ ಅಂದರೆ 2025ನೇ ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕಿನವರೆಗೆ ನಡೆಯಲಿದೆ. ಒಟ್ಟು 240 ಎಕರೆ ಪ್ರದೇಶದಲ್ಲಿ ಈ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳಿಗಾಗಿ ಕೆಲವೊಂದಿಷ್ಟು ವಿಶೇಷ ಸ್ಪರ್ಧೆಗಳನ್ನು ಸಹ ಏರ್ಪಡಿಸಲಾಗಿದೆ. ಬನ್ನಿ, ಈ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ವಿವರವಾದ ಮಾಹಿತಿಯನ್ನ ಪಡೆಯೋಣ. ಸ್ಪರ್ಧೆಗಳ ಬಗ್ಗೆ ಮಾಹಿತಿಯನ್ನ ಮಾಡ್ತಾ ಇದ್ದಾರೆ ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಅಂಬಿಕಾ ಎಸ್ ಶೆಳ್ಳಗಿ ಅವರು.
ಸಂಕಲ್ಪ ಸಾಧನೆ ವಿಕಾಸ ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು ಎಂಬ ದೃಷ್ಟಿಕೋನದೊಂದಿಗೆ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಇಂದು ಕೇವಲ ಶಿಕ್ಷಣ ಸಂಸ್ಥೆ ಅಷ್ಟೇ ಆಗಿರದೆ ತಾಯಿ ಭಾರತಿಗೆ ಜಗನ್ಮಾತೆಯನ್ನಾಗಿ ಮಾಡಲು ಇಡೀ ಸಮಾಜ ಎದ್ದು ನಿಲ್ಲಲು ಮಾರ್ಗದರ್ಶನ ಮಾಡುತ್ತಲಿದೆ. ಇದರ ಸಂಪರ್ಕ ದೇಶದ ಉದ್ದಗಲಕ್ಕೆ ಹರಡಿದ್ದು ಅನೇಕ ಸಜ್ಜನ ಶಕ್ತಿಗಳು, ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಕೈ ಜೋಡಿಸಿವೆ. ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿ ಮಾಡಿಕೊಂಡು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ವಿಕಾಸ್ ಅಕಾಡೆಮಿ ಶಿಕ್ಷಣ, ಯುವ, ಮಹಿಳೆ, ಗ್ರಾಮ ವಿಕಾಸ, ಸ್ವಯಂ ಉದ್ಯೋಗ, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು 50 ವರ್ಷಗಳನ್ನು ಪೂರೈಸಿ ಸ್ವರ್ಣ ಜಯಂತಿಯೊಂದಿಗೆ 7ನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಆಚರಿಸುತ್ತಿದೆ. ಈ ಉತ್ಸವ 9 ದಿನಗಳ ಕಾಲ ನಡೆಯಲಿದ್ದು ಒಟ್ಟು 240 ಎಕರೆ ಪ್ರದೇಶದಲ್ಲಿ ಪ್ರಕೃತಿ ನಗರ ಬೀರ್ನಳ್ಳಿ ಸೇಡಂ ಕಲಬುರಗಿ ರಸ್ತೆಯಲ್ಲಿ ಜನವರಿ 29ರಿಂದ ಫೆಬ್ರವರಿ 6, 2025ರವರೆಗೆ ನಡೆಯಲಿದೆ. ಹಲವಾರು ಸ್ಪರ್ಧೆಗಳನ್ನು ಶಾಲಾ ಮಕ್ಕಳಿಗಾಗಿ ಏರ್ಪಡಿಸಲಾಗಿದೆ. ಸ್ಪರ್ಧೆಯು ಆಗಸ್ಟ್ 11ನೇ ತಾರೀಕು 2024ರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ನಡೆಯಲಿದೆ. ಆ ಸ್ಪರ್ಧೆಗಳ ವಿವರ: ಕತೆ ಹೇಳುವ ಸ್ಪರ್ಧೆ 1ರಿಂದ 3ನೇ ತರಗತಿ ವಯಸ್ಸಿನ ಮಕ್ಕಳು ಒಂದು ಮಗು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಚಿತ್ರಕಲಾ ಸ್ಪರ್ಧೆ ವಿಷಯ ನಿಸರ್ಗ 4ರಿಂದ 7ನೇ ತರಗತಿ 1 ಗಂಟೆ ಕಾಲಾವಧಿ 2 ಮಕ್ಕಳು. ಭಾಷಣ ಸ್ಪರ್ಧೆ ವಿಷಯ ನಿತ್ಯ ವಿಜ್ಞಾನ 5 ನಿಮಿಷ ಕಾಲಾವಧಿ 4ರಿಂದ 7ನೇ ತರಗತಿ 2 ಮಕ್ಕಳು. ಶಾಸ್ತ್ರೀಯ ನೃತ್ಯ ಸ್ಪರ್ಧೆ 7ರಿಂದ 9ನೇ ತರಗತಿ ಒಬ್ಬ ವಿದ್ಯಾರ್ಥಿನಿ ಒಂದು ಶಾಲೆಯಿಂದ. ರಂಗೋಲಿ ಹಾಕುವ ಸ್ಪರ್ಧೆ ಅವಧಿ 30 ನಿಮಿಷ 7ರಿಂದ 9ನೇ ತರಗತಿ ಒಬ್ಬ ವಿದ್ಯಾರ್ಥಿನಿ. ಸಮೂಹ ಗಾಯನ ಸ್ಪರ್ಧೆ ಅವಧಿ 6 ನಿಮಿಷ 7ರಿಂದ 9ನೇ ತರಗತಿ 5 ಮಕ್ಕಳ ತಂಡ ದೇಶಭಕ್ತಿ ಮತ್ತು ಭಕ್ತಿಗೀತೆಯನ್ನು ವಾದ್ಯರಹಿತವಾಗಿ ಹಾಡಬೇಕು. ಹಗ್ಗ ಜಿಗಿದಾಟ ಸ್ಪರ್ಧೆ 8ರಿಂದ 9ನೇ ತರಗತಿ 2 ವಿದ್ಯಾರ್ಥಿನಿಯರು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ಸೂರ್ಯ ನಮಸ್ಕಾರ ಸ್ಪರ್ಧೆ 8ರಿಂದ 9ನೇ ತರಗತಿಯ 2 ವಿದ್ಯಾರ್ಥಿಗಳು. ಚಿತ್ರಕಲಾ ಸ್ಪರ್ಧೆ ಸ್ವಚ್ಛ ಮತ್ತು ಹಸಿರು ಭೂಮಿ, ಅವಧಿ 1 ಗಂಟೆ, 8ರಿಂದ 10ನೇ ತರಗತಿಯ 2 ಮಕ್ಕಳು. ಭಾಷಣ ಸ್ಪರ್ಧೆ ಭಾರತದ ವೈಜ್ಞಾನಿಕ ಪರಂಪರೆ ವಿಷಯವಾಗಿದ್ದು 8ರಿಂದ 10ನೇ ತರಗತಿಯ 2 ಮಕ್ಕಳು ಪ್ರತಿ ಶಾಲೆಯಿಂದ ಭಾಗವಹಿಸಬಹುದು. ರಸಪ್ರಶ್ನೆ ಕಾರ್ಯಕ್ರಮವನ್ನು ಪ್ರೌಢಶಾಲಾ ಮಕ್ಕಳಿಗಾಗಿ ಹಮ್ಮಿಕೊಂಡಿದ್ದು 2 ವಿಷಯಗಳು, ಒಂದು ಸಾಮಾನ್ಯ ವಿಜ್ಞಾನ ತಂತ್ರಜ್ಞಾನ ಹಾಗೂ ಸಾಮಾನ್ಯ ಜ್ಞಾನ. 2 ಮಕ್ಕಳ ತಂಡ ಪ್ರತಿ ಶಾಲೆಯಿಂದ ಈ 2 ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಕಲ್ಯಾಣ ಕರ್ನಾಟಕದ ಮಹಿಳೆಯರು ಮತ್ತು ಪುರುಷರಿಗಾಗಿ 2 ರೀತಿಯ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು, ಒಂದು ಭಜನೆ ಹಾಡುವ ಸ್ಪರ್ಧೆ ಹಾಗೂ ಕೋಲಾಟ ಸ್ಪರ್ಧೆ. ಈ 2 ಸ್ಪರ್ಧೆಗಳಲ್ಲಿ ವಯಸ್ಸಿನ ಯಾವುದೇ ಮಿತಿ ಇರುವುದಿಲ್ಲ. ಭಜನೆ ಹಾಡುವ ಸ್ಪರ್ಧೆಯಲ್ಲಿ ಭಜನಾ ತಂಡಗಳು ತಮ್ಮ 7 ಜನರ ತಂಡವನ್ನು ತೆಗೆದುಕೊಂಡು ಭಾಗವಹಿಸಬಹುದು. ಕೋಲಾಟ ಸ್ಪರ್ಧೆಯಲ್ಲಿ 6 ನಿಮಿಷಗಳ ಕಾಲಾವಧಿಯೊಂದಿಗೆ ಮಹಿಳೆಯರು ಮತ್ತು ಪುರುಷರು ಅಥವಾ ಮಕ್ಕಳು 12 ಜನರ ತಂಡವನ್ನು ಜನಪದ ಗೀತೆಯೊಂದಿಗೆ ತಮ್ಮ ಕೋಲಾಟ ಪ್ರದರ್ಶನವನ್ನು ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಈ ಎಲ್ಲಾ ಸ್ಪರ್ಧೆಗಳನ್ನು 3 ಹಂತಗಳಲ್ಲಿ ನಾವು ಆಯೋಜಿಸಿದ್ದೇವೆ. ತಾಲೂಕಾ ಹಂತ, ಜಿಲ್ಲಾ ಹಂತ ಹಾಗೂ ವಿಭಾಗ ಮಟ್ಟ. ತಾಲೂಕಾ ಹಂತವನ್ನು ನಾವು ಆಗಸ್ಟ್ 11, 2024ರಂದು ಕಲ್ಯಾಣ ಕರ್ನಾಟಕದ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದೇವೆ. ತಾಲೂಕಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು, ಜಿಲ್ಲಾ ಹಂತದಲ್ಲಿ ಭಾಗವಹಿಸಿ ಮೊದಲ ಬಹುಮಾನ ಪಡೆದವರು ವಿಭಾಗ ಹಂತದ ಸ್ಪರ್ಧೆಗೆ ಅರ್ಹತೆಯನ್ನು ಪಡೆದಿರುತ್ತಾರೆ. ವಿಭಾಗ ಮಟ್ಟದಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಉತ್ಸವದ ವೇದಿಕೆಯಲ್ಲಿ ಕೊಡಲಾಗುವುದು ಹಾಗೂ ತಾಲೂಕಾ ಹಾಗೂ ಜಿಲ್ಲಾ ಹಂತದಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಭಾಗವಹಿಸುವ ಮಕ್ಕಳ ವಿವರವನ್ನು ವಿಕಾಸ್ ಅಕಾಡೆಮಿಯ ತಾಲೂಕಾ ಸಂಚಾಲಕರಿಗೆ ಆಗಸ್ಟ್ 2ನೇ ತಾರೀಕು ಕಳುಹಿಸಿದಲ್ಲಿ ವ್ಯವಸ್ಥಿತವಾದ ಸ್ಪರ್ಧೆಯನ್ನು ನಡೆಸಲು ಅನುಕೂಲವಾಗುವುದು. ತಮ್ಮ ಶಿಕ್ಷಣ ಸಂಸ್ಥೆಯೊಂದಿಗೆ ಸಂಪರ್ಕ ಹೊಂದಿದ ಇತರೆ ಶಿಕ್ಷಣ ಸಂಸ್ಥೆಗಳಿಗೂ ಈ ವಿಷಯ ತಿಳಿಸಿದಲ್ಲಿ ಆ ಮಕ್ಕಳು ಕೂಡ ಭಾಗವಹಿಸಲು ಅನುಕೂಲವಾಗುವುದು. ಈಗಾಗಲೇ ಸರ್ಕಾರದಿಂದ ಆದೇಶವಾಗಿದ್ದು, ಎಲ್ಲ ಕಲ್ಯಾಣ ಕರ್ನಾಟಕದ ಸರ್ಕಾರಿ, ಅನುದಾನಿತ, ಅನುದಾನವಿಲ್ಲದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಸ್ಪರ್ಧೆಗಳ ಕುರಿತ ಮಾಹಿತಿಯನ್ನು ತಮ್ಮ ತಾಲೂಕಿನ ಸ್ಪರ್ಧಾ ಸಂಚಾಲಕರನ್ನು ಸಂಪರ್ಕಿಸಿ ಪಡೆದುಕೊಳ್ಳಬಹುದು ಹಾಗೂ ಹೆಸರುಗಳನ್ನು ಆಗಸ್ಟ್ 2ರ ಒಳಗಾಗಿ ನೋಂದಾಯಿಸಬಹುದು. ಬೀದರ್ ಜಿಲ್ಲೆಯ ವಿಕಾಸ್ ಅಕಾಡೆಮಿ ಜಿಲ್ಲಾ ಸಂಚಾಲಕರಾದ ಶ್ರೀ ರೇಣುಸಿದ್ದಪ್ಪ ಜಲಾದೆಯವರು ಸ್ಪರ್ಧಾ ಸಂಚಾಲಕರ ಹೆಸರುಗಳನ್ನು ನೀಡಿರುತ್ತಾರೆ. ಬೀದರ್ ಜಿಲ್ಲೆಯ ಸ್ಪರ್ಧಾ ಸಂಚಾಲಕರು ಶ್ರೀ ಬಸವರಾಜ್ ಅಷ್ಟಗಿ. ಸ್ಪರ್ಧೆ ನಡೆಯುವ ಸ್ಥಳ ಜನಸೇವಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಪ್ರತಾಪ್ ನಗರ, ಬೀದರ್. ಮೊಬೈಲ್ ಸಂಖ್ಯೆ 9480585000. ಭಾಲ್ಕಿ ತಾಲೂಕು ಶ್ರೀ ರೇಣುಸಿದ್ದ ಜಾಡರ್, ಸದ್ಗುರು ಪ್ರೌಢಶಾಲೆ, ಭಾಲ್ಕಿ ನಗರ. ಮೊಬೈಲ್ ಸಂಖ್ಯೆ 9742296118. ಔರಾದ್ ಶ್ರೀ ಪ್ರಶಾಂತ್ ಶಿಂದೆ, ನವಚೇತನ ಶಾಲೆ, ಔರಾದ್. ಮೊಬೈಲ್ ಸಂಖ್ಯೆ 8139931941. ಚಿಟಗುಪ್ಪ ಶ್ರೀ ನೀಲ್ಕಂಠರಾವ್ ಇಸ್ಲಾಂಪುರ್, ಸದ್ಬೋಧನಿ ಶಿಕ್ಷಣ ಸಂಸ್ಥೆ, ಚಿಟಗುಪ್ಪ. ಮೊಬೈಲ್ ಸಂಖ್ಯೆ 9972897543. ಕಲಬುರಗಿ ಜಿಲ್ಲೆ ಕಲಬುರಗಿ ದಕ್ಷಿಣ ಶ್ರೀ ಸಂಜೀವ್ ಕುಮಾರ್ ಫಿರಂಗಿ, ಉಪನ್ಯಾಸಕರು. ಸ್ಪರ್ಧೆ ನಡೆಯುವ ಸ್ಥಳ ವಿಜಿ ಮಹಿಳಾ ಕಾಲೇಜು, ಐವಾನ್ ಶಾಹಿ ರಸ್ತೆ, ಕಲಬುರಗಿ. ಮೊಬೈಲ್ ಸಂಖ್ಯೆ 9880685074. ಕಲಬುರಗಿ ಉತ್ತರ ಶ್ರೀ ನರಸಪ್ಪ ರಂಗೋಲಿ, ಉಪನ್ಯಾಸಕರು. ಸ್ಪರ್ಧೆ ನಡೆಯುವ ಸ್ಥಳ ಶ್ರೀ ಚನ್ನಬಸವೇಶ್ವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ವೀರಶೈವ ಕಲ್ಯಾಣ ಮಂಟಪ, ಜಾಗೃತಿ ಕಾಲೋನಿ, ರಿಂಗ್ ರೋಡ್ ರಸ್ತೆ, ಕಲಬುರಗಿ. ಕಮಲಾಪುರ ಶ್ರೀ ಶಿವರಾಜ್ ಪಾಟೀಲ್, ದೇಶಿ ಕೇಂದ್ರೀಯ ವಸತಿ ಶಾಲೆ, ನಾವದಗಿ, ಕಮಲಾಪುರ. ಮೊಬೈಲ್ ಸಂಖ್ಯೆ 8867022259. ಅಫ್ಜಲ್ಪುರ ಶ್ರೀಮತಿ ಅರ್ಚನಾ ಪುರೋಹಿತ್, ಶ್ರೀ ಶಿವಲಿಂಗೇಶ್ವರ ಶಿಕ್ಷಣ ಸಂಸ್ಥೆ, ಅಫ್ಜಲ್ಪುರ. ಮೊಬೈಲ್ ಸಂಖ್ಯೆ 9986469382. ಕಾಳಗಿ ಶ್ರೀ ಶಿವಕುಮಾರ್ ಶಾಸ್ತ್ರಿ, ಶ್ರೀ ನೀಲಕಂಠ ಕಾಳೇಶ್ವರ ಕಲ್ಯಾಣ ಮಂಟಪ, ಕಾಳಗಿ. ಮೊಬೈಲ್ ಸಂಖ್ಯೆ 9972609747. ಶಹಾಬಾದ್ ಶ್ರೀ ಶರಣು ವಸ್ತ್ರದ್ ಹಿಂದಿ ಶಾಲೆ, ಶಹಾಬಾದ್. ಮೊಬೈಲ್ ಸಂಖ್ಯೆ 9845825727. ಚಿಂಚೋಳಿ ಶ್ರೀ ಮೈಪಾಲ್ ರೆಡ್ಡಿ ಪಾಟೀಲ್, ಶ್ರೀ ಶರಣಬಸವೇಶ್ವರ ವಿದ್ಯಾಮಂದಿರ ಹಿರಿಯ ಪ್ರಾಥಮಿಕ ಶಾಲೆ, ಬೋಗಾನಿಂಗದಳ್ಳಿ ರಸ್ತೆ, ಚಿಂಚೋಳಿ. ಮೊಬೈಲ್ ಸಂಖ್ಯೆ 9945294644. ಬಳ್ಳಾರಿ ಜಿಲ್ಲೆ ವಿಕಾಸ್ ಅಕಾಡೆಮಿ ಸಹ ಸಂಚಾಲಕರು ಅಡ್ವಿ ಸ್ವಾಮಿ, ಬಳ್ಳಾರಿ ನಗರ ಸ್ಪರ್ಧಾ ಸಂಚಾಲಕರು ಶಿವೇಶ್ವರಗೌಡ ಕಲ್ಲುಕಂಬ. ಸ್ಪರ್ಧೆ ನಡೆಯುವ ಸ್ಥಳ ಬಿಪಿಎಸ್ಸಿ ಶಾಲೆ, ಅನಂತಪುರ ರಸ್ತೆ, ಬಳ್ಳಾರಿ. ಮೊಬೈಲ್ ಸಂಖ್ಯೆ 9141666401. ಬಳ್ಳಾರಿ ಗ್ರಾಮಾಂತರ ಸ್ಪರ್ಧಾ ಸಂಚಾಲಕರು ಶ್ರೀ ಸುಬ್ಬಣ್ಣ ಶಶಿಕುಮಾರ್, 7676710637. ಸ್ಥಳ ಬಿಪಿಎಸ್ಸಿ ಶಾಲೆ, ಅನಂತಪುರ ರಸ್ತೆ, ಬಳ್ಳಾರಿ. ಕುರುಗೋಡು ಶ್ರೀ ಬಸಪ್ಪ, ಮೊಬೈಲ್ ಸಂಖ್ಯೆ 7204114955. ಸ್ಥಳ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಕುರುಗೋಡು. ಸಿರುಗುಪ್ಪ ಶ್ರೀ ಸಂತೋಷ್, ಸ್ಥಳ ಚಾಗಿ ನರಸಯ್ಯ ಮತ್ತು ನರಸಮ್ಮ ಸುಬ್ಬಯ್ಯ ಶಾಲೆ, ಸಿರುಗುಪ್ಪ. ಮೊಬೈಲ್ ಸಂಖ್ಯೆ 9986188499. ಕಂಪ್ಲಿ ಶ್ರೀ ಬಸವರಾಜ್ ಹಾಗೂ ಟಿ ಮಂಜುನಾಥ್, ಮೊಬೈಲ್ ಸಂಖ್ಯೆ 8546905846. ಸ್ಥಳ ಶಾರದಾ ಪ್ರಾಥಮಿಕ ಶಾಲೆ, ಕಂಪ್ಲಿ. ಸಂಡೂರು ಶ್ರೀ ಕುಮಾರಸ್ವಾಮಿ ಮೇಟಿ, ಸ್ಥಳ ಬಿಕೆಜಿ ಗ್ಲೋಬಲ್ ಶಾಲೆ, ಸಂಡೂರು. ಮೊಬೈಲ್ ಸಂಖ್ಯೆ 7676832119. ಈ ತಿಳಿಸಲಾದ ಸ್ಪರ್ಧಾ ಸಂಚಾಲಕರ ಹೆಸರು ಮತ್ತು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ತಮ್ಮ ಶಾಲೆಯ ಭಾಗವಹಿಸುವ ಮಕ್ಕಳ ಹೆಸರುಗಳನ್ನು ನೋಂದಾಯಿಸಿ ಈ ಸ್ಪರ್ಧೆಗಳನ್ನು ಯಶಸ್ವಿಯಾಗಲು ಸಹಕರಿಸಿ. ಸ್ಪರ್ಧೆಯು ಆಗಸ್ಟ್ 11ನೇ ತಾರೀಕು ರವಿವಾರದಂದು ನಡೆಯುತ್ತದೆ. ಉಳಿದ ತಾಲೂಕಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಎಲ್ಲರಿಗೂ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಸಂಸ್ಕೃತಿ ಉತ್ಸವದ ಯಶಸ್ಸಿಗೆ ಎಲ್ಲ ರೀತಿಯ ಸಹಕಾರ ನೀಡಲು ತಮ್ಮಲ್ಲಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7483731322.
ಆತ್ಮೀಯ ಕೇಳುಗರೆ, ಇದಾಗಿತ್ತು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ 7ನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಲ್ಲಿ ಈ ಮುಂದೆ ಏರ್ಪಡಿಸಲಾಗುತ್ತಿರುವಂತಹ ಶಾಲಾ ಮಕ್ಕಳ ವಿಶೇಷ ಸ್ಪರ್ಧೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿಯನ್ನು ನಮಗೆ ಇದುವರೆಗೆ ನೀಡಿದವರು ಸ್ವರ್ಣ ಜಯಂತಿ ಮಹೋತ್ಸವದ ಕಲಬುರಗಿ ಕಾರ್ಯಾಲಯದ ಪ್ರಮುಖರಾಗಿರುವ ಶ್ರೀಮತಿ ಅಂಬಿಕಾ ಎಸ್ ಶಳ್ಳಗಿ ಅವರು. ಸ್ವರ್ಣ ಜಯಂತಿ ಮಹೋತ್ಸವದ ತಯಾರಿ ಹಾಗೂ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳನ್ನ ತಗೊಂಡು ಮುಂದಿನ ರವಿವಾರ ಮತ್ತೆ ಸಿಗ್ತೀವಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.
ನೃಪತುಂಗವರದ ಸಾಹಸದ ಸದನವಿದು ಮಾನ್ಯಖೇಟ ನಗರ. ನ್ಯಾಯ ನಿಷ್ಠೆಯಲಿ ಶೌರ್ಯ ಕರುಣೆಯಲಿ ಏಕಮೇವನಾದ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ತೆಲಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.